Hi, welcome back to Preethis makeover YouTube channel. ನಾವಿವತ್ತು ಒನ್ ಡೇ ಪಿಕ್ನಿಕ್ ಹೋಗ್ತಾ ಇದ್ದೀವಿ.
ನಡಿ, ಎಲ್ಲಿಗೆ ಹೊಂಟಿದ್ದೀನಿ?
ಪಿಕ್ನಿಕ್ಕಿಗೆ ಇಳಕಲ್ಲಿಗೆ.
ಪುಟ್ಟು, ಹಾಯ್.
ನಾವಿವತ್ತು ಥೀಮ್ ಪಾರ್ಕಿಗೆ ಹೋಗ್ತಿದ್ದೀವಿ. ಇದು ರೀಸೆಂಟಾಗಿ ಆಗಿರೋದ್ರಿಂದ ಸೊ ನಾವು ಕೂಡ ಗೊತ್ತಾದ ಮೇಲೆ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ಆರೂಢ ವೈಭವ ಥೀಮ್ ಪಾರ್ಕ್ಗೆ. ಮಕ್ಕಳಂತೂ ಫುಲ್ ಎಕ್ಸೈಟೆಡ್ ಆಗಿದ್ದಾರೆ. ನಾವಿವತ್ತು ಆರೂಢ ವೈಭವ ಥೀಮ್ ಪಾರ್ಕ್ಗೆ ಹೋಗ್ತಾ ಇದ್ದೀವಿ. ಇದು ಲೊಕೇಟ್ ಆಗಿರೋದು ಕೂಡಲಸಂಗಮ ರೋಡ್ ಮತ್ತು ಆಲ್ಮಟ್ಟಿ ಮಧ್ಯದಲ್ಲಿ, ಚಿಟಗಿನಕೊಪ್ಪ ನಿಯರ್ ದೇವಲಾಪುರ. ನೀವೇನಾದರೂ one day trip plan ಮಾಡಿದರೆ ಅಥವಾ ಬೆಳಗ್ಗೆ ಹೋಗಿ ಈವ್ನಿಂಗ್ ಬರಬೇಕು ಅಂದರೆ ಇದು ಚೆನ್ನಾಗಿದೆ. ನೀವು ಪ್ಲ್ಯಾನ್ ಮಾಡೋದಾದರೆ ಬೆಳಗ್ಗೆ ಬೇಗನೆ ಹೋಗಿ.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್, thank you.
Arudha Vaibhava theme park ಬಂದುಬಿಟ್ಟು ಬೆಳಗ್ಗೆ 9:30ಗೆ ಓಪನ್ ಇರುತ್ತೆ, ಈವ್ನಿಂಗ್ 6:30 ಕ್ಲೋಸ್ ಆಗುತ್ತೆ. ಸೊ ನೀವು ಬೇಗ ಪ್ಲ್ಯಾನ್ ಮಾಡ್ಕೊಂಡು ಹೋದರೆ ಕಂಪ್ಲೀಟಾಗಿ ನೋಡಬಹುದು. ನಾವು ಒಂದು ಸ್ವಲ್ಪ ಲೇಟಾಗಿ ಬಿಟ್ಟಿರೋದ್ರಿಂದ ನೋಡಿ, ಆರೂಢ Theme park ಕಾಣಿಸ್ತಿದೆ ಅಲ್ವಾ, ಅದನ್ನು ದಾಟ್ಕೊಂಡು ನಾವು ಸ್ಟ್ರೇಟ್ ಹೋದರೆ ವಿಜಯಪುರ ಬಿಜಾಪುರ ರೋಡಲ್ಲೇ ನಮಗೆ ಒಂದು ಫುಡ್ ಮೇಟ್ ರೆಸ್ಟೋರೆಂಟ್ ಸಿಗುತ್ತೆ. ನಾವು ಲಂಚ್ ಮುಗಿಸ್ಕೊಂಡು ಒಂದೇ ಸರಿ ಜಾಯ್ನ್ ಆಗೋಣ ಅಂದ್ಕೊಂಡ್ವಿ, ಯಾಕಂದರೆ ನಾವು ತುಂಬ ಲೇಟಾಗಿ ಹೋಗಿರೋದ್ರಿಂದ ಮತ್ತೆ ಲಂಚ್ಗೆ ಟೈಮ್ ಕೊಡೋಕ್ಕಾಗಲ್ಲ ಅಂತ ಹೇಳಿ ಫಸ್ಟೇ ಲಂಚ್ ಮುಗಿಸ್ಕೊಂಡು ಒಂದೇ ಸತಿ ಎಂಟ್ರಿ ಆಗಿಬಿಡೋಣ ಅಂದ್ಕೊಂಡು ಫಸ್ಟು ನಾವು ಬಂದಿದ್ದು ರೆಸ್ಟೋರೆಂಟ್ಗೆ. ಫಸ್ಟ್ ನಾವು ಆರ್ಡ್ರ್ ಮಾಡಿದ್ದು ಗೋಬಿ ಮತ್ತು ಫ್ರೆಂಚ್ ಫ್ರೈಸ್.
ಸುಡ್ತಾ ಬಂತ ಬಂತ ಪುಟ್ಟು ಕಡೆ ಬಂತ.
ಫ್ರೆಂಚ್ ಫ್ರೈಸ್ ಇದ್ಬಿಟ್ರೆ ನಮ್ಮ ಮೋಟುಗೆ ಊಟನೇ ಬೇಡ ನೋಡಿ. ನೀರು ಅಂದ್ಕೊಂಡು 7 ಅಪ್ನೇ ಕುಡಿತಿದ್ದಾನೆ ಅವನು.
ಏನ್ ಪುಟ್ಟದು?
ನೆಕ್ಸ್ಟ್ ನಾವು ಆರ್ಡ್ರ್ ಮಾಡಿದ್ದು ಪಾಲಕ್ ಪನ್ನೀರ್ ಮತ್ತು ಕಾಜು ಮಸಾಲ, ಕರ್ಡ್ ರೈಸ್ ಮತ್ತು ಮಸಾಲ ರೈಸ್. ನಮ್ಮ ಅಕ್ಕ ಫಾಸ್ಟಿಂಗ್ ಇರೋದ್ರಿಂದ ಸೊ ಊಟ ಮಾಡಿರಲಿಲ್ಲ, ಜ್ಯೂಸ್ ಆರ್ಡ್ರ್ ಮಾಡಿದ್ಲು. ಮಕ್ಕಳು ನೋಡಿ ಐಸ್ ಕ್ರೀಮ್ ಇಲ್ಲದೆ ಊಟ ಎಂಡೇ ಮಾಡಲ್ಲ. ನಮ್ಮ ಮೋಟು ಬಂದುಬಿಟ್ಟು ಆಲ್ರೆಡಿ ಐಸ್ ಕ್ರೀಮ್ ತೊಗೊಂಡು ತಿಂತಿದ್ದಾನೆ. ನಮ್ಮ ಅತ್ತೆ ಬಂದುಬಿಟ್ಟು ಇನ್ನೂ ಐಸ್ ಕ್ರೀಮ್ ಚೂಸ್ ಮಾಡೋದ್ರಲ್ಲೇ ಇದ್ದಾಳೆ, ಇವನು ಆಲ್ರೆಡಿ ತಿಂತಿದ್ದಾನೆ.
ಪುಟ್ಟು ಪುಟ್ಟು.
Aunty, okay?
Okay.
Thank you.
ನಾನು ಬಂದುಬಿಟ್ಟು ಆರೆಂಜ್ ಜ್ಯೂಸ್ ಆರ್ಡ್ರ್ ಮಾಡಿದ್ದೆ. ನನ್ನ ಜ್ಯೂಸ್ ಬರೋಕ್ಕೆ ಲೇಟ್ ಆಯಿತು, ಫೈನಲಿ ಬಂತು.
ಶ್ರೀ ತಿನ್ನಿಸು ಶ್ರೀ.
ಮಾಡಾಗ.
ಪುಟ್ಟು ಐಸ್ ಕ್ರೀಮ್ ತಿನ್ನಿಸ್ತಾವಡ್ ನಿಮ್ಮ ಮಮ್ಮಿ ಪಪ್ಪಾಗ. ಪುಟ್ಟು ಮಮ್ಮಿ ಪಪ್ಪಾಗ ಐಸ್ ಕ್ರೀಮ್ ತಿನ್ಸಾಕತ್ತವಡು.
ವಿಡಿಯೋ ರೆಕಾರ್ಡ್ ಮಾಡ್ತಿರೋದು ಗೊತ್ತಾದರೆ ಇವನಂತೂ ಯಾವುದಕ್ಕೂ ರಿಯಾಕ್ಟೇ ಮಾಡೋದಿಲ್ಲ. ಅವನು ಆ್ಯಕ್ಚುಲಿ ಮಮ್ಮಿ ಮಗ, ಅವ್ರ ಮಮ್ಮಿ ಅವನಿಗೆ ಮಾತ್ರ ಎಲ್ಲನೂ ಮಾಡಬೇಕು, ಯಾರಿಗೂ ತಿನ್ನಿಸ್ಬಾರ್ದು. ಸೊ ಅದಕ್ಕೆ ಕಾಡಿಸ್ತಾ ಇದ್ದೆ. ನಾವು ನೆಕ್ಸ್ಟ್ ಹೊರಟಿದ್ದು ಥೀಮ್ ಪಾರ್ಕ್ಗೆ. Theme park ಬಂತು. ಇಲ್ಲಿ ಟೈಮಿಂಗ್ಸು ಸಹಿತ ನಿಮಗೆ ಬೋರ್ಡಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಆ್ಯಕ್ಚುಲಿ ವೀಕೆಂಡ್ಸಲ್ಲಿ ಮಾತ್ರ 9:30ಯಿಂದ 6:30ವರೆಗೂ ಇರುತ್ತೆ ಈವ್ನಿಂಗು. ಬಟ್ ವೀಕ್ ಡೇಸಲ್ಲಿ 10 to 6 ಇರುತ್ತೆ. ನಿಮಗೆ ಪಾರ್ಕಿಂಗಿಗೆ ಕೂಡ ಚೆನ್ನಾಗಿ ಪ್ಲೇಸ್ ಇದೆ. ಇನ್ನೂ ಒಂದು ಸ್ವಲ್ಪ ಕನ್ಸ್ಟ್ರಕ್ಷನ್ಸ್ ಕೂಡ ನಡೀತಾ ಇದೆ ಸುತ್ತಮುತ್ತ.
ಏ ಪುಟ್ಟು ನೋಡಲಿ.
ಈ ಬೋರ್ಡಲ್ಲಿ ಫೀ ಸ್ಟ್ರಕ್ಚರ್ ಕೂಡ ಹಾಕಿದ್ದಾರೆ. ನೀವು ಒಂದ್ಸತಿ ವಿಡಿಯೋನ ಪಾಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ.
ಕೈತಲ್ಲಿ ಬಿಟ್ಟು ಬಿಡ್ತೀನಿ.
ಅಡಲ್ಟ್ಸಿಗೆ ಮತ್ತು ಚಿಲ್ಡ್ರನ್ಸಿಗೆ, ಸ್ಕೂಲ್ ಸ್ಟೂಡೆಂಟ್ಸಿಗೆ ಪ್ರತಿಯೊಬ್ಬರಿಗೂ ಇಲ್ಲಿ ಬೇರೆ ಬೇರೆ ಚಾರ್ಜಸ್ ಇದೆ. ನೀವು ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ.
ಈ ಕಡೆ ನನ್ನ ಕಡೆ ಒಳಾದ್ಯ.
ಇಲ್ಲಿ ಒಂದೊಂದು ರೂಮಲ್ಲೂ ಕೂಡ ಒಂದೊಂದು ಥರ ಥೀಮ್ ಇದೆ. ನಾವು ಫಸ್ಟ್ ಹೋಗಿದ್ದು ವಿಭೂತಿ ರೂಮ್ಗೆ. ಇಲ್ಲಿ 3 ಮಿನಿಟ್ಸ್ ಸ್ಟೋರಿ ಹೇಳ್ತಾರೆ.
ಬಾ. ಪುಟ್ಟು.
ಈ ರೂಮ್ ಬಂದ್ಬಿಟ್ಟು ಫೋಟೋಶೂಟ್ ರೂಮ್. ಇಲ್ಲಿ ನಿಮಗೆ ಈ ಕಡೆ ಸೈಡಲ್ಲಿ ಒಂದು ಡಿಸ್ಪ್ಲೇ ಕೂಡ ಡಿಸ್ಪ್ಲೇ ಮಾಡಿದ್ದಾರೆ, ಒಂದು ಫ್ರೇಮ್ ಹಾಕಿ ಯಾವ್ಯಾವ ಥರ ಫೋಟೋಶೂಟ್ ನೀವು ಇಲ್ಲಿ ಪೋಸ್ ಕೊಟ್ಟು ಮಾಡಿಸ್ಕೋಬಹುದು ಅಂತ ಹೇಳಿ. ನೆಕ್ಸ್ಟ್ ಇದು ಬಂದ್ಬಿಟ್ಟು 3D cinema. ಈ ರೂಮಲ್ಲಿ ನಮಗೆ ಸಿದ್ಧಾರೂಢ ಅಜ್ಜರವರ ಮಹಾತ್ಮೆ ಬಗ್ಗೆ ನಮಗೆ ತುಂಬ ಚೆನ್ನಾಗಿ 3ರಿಂದ 5 ನಿಮಿಷದ ಒಳಗಡೆ ಹೇಳ್ತಾರೆ.
ಕಾಲದಿಂದಲೂ ಕಪಟ ಭಕ್ತರ ಸೇವೆಯಿಂದ, ಅವರ ಸ್ಪರ್ಶದಿಂದ ಈ ಬಸವಣ್ಣನ ವಿಗ್ರಹದಲ್ಲಿ.
ಸೈನ್ಸ್ ಸೈನ್ಸ್ ರೀ, ಅದು ಸೈನ್ಸ್ ರೀ, ಕಾಣಲ್ಲ.
ಇಷ್ಟೊತ್ತವರೆಗೂ ನೋಡಿದ್ರಲ್ಲ, ಅದ್ಭುತ ನೋಟ, ಗ್ಲಾಸ್ ಹೌಸ್, ಮಿರರ್ ರೂಮ್, ಆ ಥರ ಸಾಕಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಥೀಮ್ಗಳಿದೆ. ಈಗ ನಾವು ಹೋಗ್ತಿರೋದು ಪಾಸಿಟಿವ್ ನೆಗೆಟಿವ್ ರೂಮ್ ಅಂತ ಹೇಳಿಬಿಟ್ಟು. ಇಲ್ಲಿ ಎಲ್ಲಿ ಪ್ಲಸ್ ಮಾರ್ಕ್ ಇರುತ್ತೆ, ಪ್ಲಸ್ ಮಾರ್ಕನ್ನೇ ನೋಡಿಕೊಂಡು ಹೋಗಬೇಕು ಅಂತ ಹೇಳಿದರು.
ಅದು ಅದೇ ಅಲ್ಲಿ ಮೇಲದಿ ನೋಡ್ಗ, ಮೇಲೆಗ. ಅದೇ ಗ್ಲಾಸ್ ಇದೆ ಜಸ್ಟ್, ಏನಲ್ಲ ಇಲ್ಲಿ ನೋಡ್ಗ. ನಡ್ರಿ.
ಕಂಪ್ಲೀಟಾಗಿ ನಾವು ಒಳಗಡೆ ಎಲ್ಲ ನೋಡಿಕೊಂಡು ಹೊರಗಡೆ ಇನ್ನೂ ಎರಡು ರೂಮ್ಸ್ ಇತ್ತು. ಒಂದು ಜಂಗಲ್ ಸಫಾರಿ, ಇನ್ನೊಂದು ಭೂತ ಬಂಗಲೆ. ಯಾರಾದರೂ ಡಾರ್ಕ್ ರೂಮ್ ನೋಡಿ ಎದುರೋರಿದ್ರೆ ಅವರು ಇದನ್ನು ಟ್ರೈ ಮಾಡಬೇಡಿ. ನಾವು ಗ್ರೂಪಲ್ಲಿ ಹೋಗಿರೋದ್ರಿಂದ ಮತ್ತು ಟಾರ್ಚ್ ಆನ್ ಮಾಡಿರೋದ್ರಿಂದ ನಮಗೆ ಅಷ್ಟೊಂದು ಭಯ ಆಗಿಲ್ಲ. ನೀವು ಇದನ್ನು ನಿಜವಾಗ್ಲೂ ಎಕ್ಸ್ಪೀರಿಯೆನ್ಸ್ ಮಾಡಬೇಕು, ನೀವು ಎಕ್ಸೈಟೆಡ್ ಇದ್ದೀರಾ ಅಂತಂದರೆ ಮೊಬೈಲ್ ಟಾರ್ಚ್ ಯೂಸ್ ಮಾಡ್ದೇ ಸಿಂಗಲ್ಲಾಗಿ ಹೋಗ್ರಿ. ಆಮೇಲೆ ಯಾರಾದರೂ ಸ್ನೇಕಿಗೆ, ಪ್ರಾಣಿಗಳಿಗೆ ಏನಾದರೂ ಹೆದರೋರಾಗಿದ್ದರೆ ಹೋಗಬೇಡಿ. ನಾವು ಭೂತ ಬಂಗ್ಲೆನ ಎರಡು ಸತಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ. ಯಾಕಂದರೆ ಫಸ್ಟ್ ಟೈಮ್ ಮೊಬೈಲ್ ಒಯ್ದಿದ್ವಿ. ಸೊ ಸೆಕೆಂಡ್ ಟೈಮ್ ಮೊಬೈಲ್ ಬಿಟ್ಟು, ಟಾರ್ಚ್ ಬಿಟ್ಟು ನಾವು ಅಷ್ಟೇ ಹೋಗಿ ಬಂದು ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ. ಹಾಗೆ ಇಲ್ಲಿ 3D cinema, 5D cinema, 7D cinema ಈ ಥರದ್ದು ಸಾಕಷ್ಟು ಥೀಮ್ಗಳಿದೆ. ಇದೆಲ್ಲ ಮುಗಿಸ್ಕೊಂಡು ನಾವು ಆಚೆಗೆ ಬಂದಾಗ ಮಕ್ಕಳಿಗೆ ಇಲ್ಲಿ ಕೂಡ ಗೇಮ್ಸ್ ಕೂಡ ಫೆಸಿಲಿಟಿ ಮಾಡಿದ್ದಾರೆ. ಇಲ್ಲಿ ಗೇಮ್ಸಿಗೆ ಮತ್ತೆ ನಾವು ಎಕ್ಸ್ಟ್ರಾ ಅಮೌಂಟ್ ಪೇ ಮಾಡಬೇಕಾಗುತ್ತೆ. ನಾವು ನಮ್ಮ ಮಕ್ಕಳಿಗೆ ಎಲ್ಲ ಥೀಮ್ಗಳ ಜೊತೆಗೆ ಜಂಗಲ್ ಸಫಾರಿ ಕೂಡ ಎಕ್ಸ್ಪೀರಿಯೆನ್ಸ್ ಮಾಡಿಸಿದ್ವಿ ಅದು. ಬಟ್ ಒಂದನ್ನು ಬಿಟ್ಟು, ಏನಕ್ಕೆ ಅಂದರೆ ಅವರು ದೆವ್ವಗಳಿಗೆ ಎದುರೋದ್ರಿಂದ ನಾವು ಭೂತ ಬಂಗ್ಲೆ ಒಂದನ್ನು ಬಿಟ್ಟು ಉಳ್ಕಿದೆಲ್ಲದಕ್ಕೂ ಕೂಡ ಮಕ್ಕಳನ್ನ ಕರ್ಕೊಂಡು ಹೋದ್ವಿ. ನೆಕ್ಸ್ಟ್ ನಾವು ಆರೂಢ ವೈಭವ ಥೀಮ್ ಪಾರ್ಕಿಂದ ನೆಕ್ಸ್ಟ್ ಹೊರಟಿದ್ದೆ ಕೂಡಲ ಸಂಗಮಕ್ಕೆ. ನಾವು ಆಲ್ಮೋಸ್ಟ್ 6, 6:30 ಮೇಲೆ ಆಗಿತ್ತು ಕೂಡಲ ಸಂಗಮ ಬರೋಷ್ಟರಲ್ಲಿ. ನೋಡಿ, ಕ್ಲೈಮೇಟ್ ಮಾತ್ರ ತುಂಬ ಚೆನ್ನಾಗಿತ್ತು.
ದಂತಿಕೋಟಿ ಸಹಸ್ರೇಷು ಅಶ್ವಮೇಧಶತಕ್ರತೌ ಕೋಟಿಕನ್ಯಾ ಮಹಾದಾನಂ ಏಕಬಿಲ್ವಂ ಶಿವಾರ್ಪಣಂ.
ಬಿಲ್ವಾನಾಂ ದರ್ಶನಂ ಪುಣ್ಯಂ ಸ್ಪರ್ಶನ.
ನಾವು ಬರೋಷ್ಟರಲ್ಲಿ ಬಸವೇಶ್ವರರು ಐಕ್ಯ ಆಗಿರುವಂತಹ ಸ್ಥಳ ಹೋಗೋ ದಾರಿ ಆಲ್ರೆಡಿ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ನಾವು ಬಹಳಷ್ಟು ಬಾರಿ ಬಂದಿದ್ದೀವಿ ಕೂಡಲ ಸಂಗಮಕ್ಕೆ. ಸೊ ನಾವು ನೋಡಿರೋದ್ರಿಂದ ಇಲ್ಲಿ ಓಪನ್ ಆಗಿರೋ ಟೆಂಪಲ್ನ ಮಾತ್ರ ವಿಸಿಟ್ ಮಾಡಿ ದರ್ಶನ ಮಾಡಿಕೊಂಡ್ವಿ. ನೋಡ್ರಿ, ಈ ಥರ ನೀರಿರೋ ಜಾಗಕ್ಕೆ ನೀವೇನಾದರೂ ಬಂದಿದ್ದೀರಾ ಅಂತಂದರೆ ತುಂಬ ಕೇರ್ಫುಲ್ಲಾಗಿರಿ. ಹಾಗೆ ಎಸ್ಪೆಷಲಿ ಮಕ್ಕಳನ್ನ ಕರ್ಕೊಂಡು ಬಂದಾಗಂತೂ ನೀವು ತುಂಬ ಜಾಗೃತವಾಗಿರಬೇಕು. ಮಕ್ಕಳು ಎಲ್ಲಿ ಓಡಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ ನೋಡ್ಕೋತಾ ಇರಬೇಕು. ಆಮೇಲೆ ಈ ಥರ ಬ್ಯೂಟಿಫುಲ್ ಆಗಿರೋ ನೇಚರ್ನ ನಾವು ಎಂಜಾಯ್ ಮಾಡಿಕೊಂಡು ಈ ಕ್ಲೈಮೇಟ್ಗೆ, ಅದು ಎಸ್ಪೆಷಲಿ ಉತ್ತರ ಕರ್ನಾಟಕದ ಮಂದಿಗೆ ಮಂಡಾಳ್ ಮಿರ್ಚಿ ಇಲ್ಲದೆ ನಡೆಯೋದೇ ಇಲ್ಲ. ಸೊ ಮಂಡಾಳ್ ಮಿರ್ಚಿ ತಿನ್ಕೊಂಡು ನೇಚರ್ ಎಂಜಾಯ್ ಮಾಡಿಕೊಂಡು ನಾವು ಮನೆಗೆ ಹೊರಟ್ವಿ. ಯಾರ್ಯಾರೆಲ್ಲ ಈ ವಿಡಿಯೋನ ವಾಚ್ ಮಾಡಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ thank you so much, lots of love, bye bye.